ನನ್ನ ಹೆಸರು ಚಂದ್ರಪ್ಪ ಅಂತ ನಾನು ಇಲ್ಲೇ ಚನ್ನಕೇಶ್ವರ ನಗರದಲ್ಲಿರೋದು ನಾನು ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ಹುಡುಗ ತುಂಬ ಬುದ್ಧಿವಂತ ಇಲ್ಲೇ ಎಸ್ ಸಿ ಕೆ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ಎಂಟನೇ ಕ್ಲಾಸಲ್ಲಿ ಎಷ್ಟು ಇವನು ಬುದ್ಧಿವಂತಿಕೆ ಇವನು ಮುಂದೆ ಏನೋ ಒಂದು ಸಾಧಿಸ್ತಾನೆ ದೇಶದಲ್ಲಿ ಒಂದು ಕಲಾಮ ಒಂದು ಸಿ ವಿ ರಾಮನ್ನು ಏನೋ ಒಂದ್ ಇವನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ನಮಸ್ತೆ ವೀಕ್ಷಕರೇ ನಿಮಗೆಲ್ಲ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತಂದಿದ್ದೀರಿ ಚನ್ನಕೇಶ್ವರ ನಗರ ಹೊಸ ಬೆಂಗಳೂರು ಎಸ್ ಕೆ ಸಿ ಪಬ್ಲಿಕ್ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ಒಬ್ಬ ರಂಗನಾಥ ಎಂಬ ವಿದ್ಯಾರ್ಥಿ ಶಾಲೆಯಲ್ಲಿ ಮೆಕ್ಯಾನಿಕಲ್ ಜನರೇಟರ್ ಕಾನ್ಸೆಪ್ಟ್ ಮಾಡಿ ಮೆಕ್ಯಾನಿಕಲ್ ಜನರೇಟರ್ ನ ರೆಡಿ ಮಾಡಿದ್ದಾನೆ ಅದನ್ನ ವಿಜ್ಞಾನ ವೇಳದಲ್ಲಿ ಪ್ರದರ್ಶನ ಮಾಡಿ ಶಾಲೆಯಲ್ಲಿ ಒಳ್ಳೆ ಹೆಸರು ಪಡೆದು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಝೋನಲ್ ಲೆವೆಲ್ ಅಲ್ಲಿ ಫಸ್ಟ್ ಪ್ರೈಸ್ ಮತ್ತೆ ಸರ್ಟಿಫಿಕೇಟ್ ಅನ್ನು ಕೂಡ ತಗೊಂಡಿರ್ತಾನೆ ಬನ್ನಿ ಅವರ ಟೀಚರ್ಸ್ ಮತ್ತೆ ಸ್ಕೂಲ್ ಸ್ಕೂಲ್ ಮ್ಯಾನೇಜ್ಮೆಂಟು ಅಕ್ಕಪಕ್ಕದ ಮನೆಯವರು ಏನು ಹೇಳಿದ್ದಾರೆ ಆ ಹುಡುಗನ ಬಗ್ಗೆ ಕೇಳೋಣ ನನ್ನ ಹೆಸರು ಚಂದ್ರಪ್ಪ ಅಂತ ನಾನು ಇಲ್ಲೇ ಚನ್ನಕೇಶ್ವರ ನಗರದಲ್ಲಿರೋದು ನಾನು ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ಹುಡುಗ ತುಂಬ ಬುದ್ಧಿವಂತ ಇಲ್ಲೇ ಎಸ್ ಸಿ ಕೆ ಸ್ಕೂಲಲ್ಲಿ ಓದ್ತಾ ಇದ್ದೆ ಎಂಟನೇ ಕ್ಲಾಸಲ್ಲಿ ಯಾವಾಗ ನೋಡಿದ್ರು ಅವನು ಶೀಲ್ಡ್ಗಳ ಅದು ಇದು ತಗೊಂಡು ಬಂದು ನಾನು ಆ ಶೀಲ್ಡ್ ತೊಗೊಂಡೆ ಈ ಶೀಲ್ಡ್ ತೊಗೊಂಡೆ ಅಂತ ಇದ್ದ ಆವಾಗ ನನಗೆ ಒಂದು ವಿಷಯ ಗೊತ್ತಾಯಿತು ಇವನು ಏನು ಇವನು ಇಂಥ ಬುದ್ಧಿವಂತ ಎಷ್ಟು ಇವನು ಬುದ್ಧಿವಂತಿಕೆ ಇವನು ಮುಂದೆ ಏನೋ ಒಂದು ಸಾಧಿಸ್ತಾನೆ ದೇಶದಲ್ಲಿ ಒಂದು ಕಲಾಮೋ ಒಂದು ಸಿ ವಿರಾಮನ್ನು ಏನೋ ಒಂದು ಆಗ್ಬೋದು ಇವನು ಹೇಳ್ಬಿಟ್ಟು ಯೋಚನೆ ಮಾಡಿ ಈ ಪ್ರಾಜೆಕ್ಟಿಂದ ನಾನು ತಿಳ್ಕೊಂಡಿದ್ದೆನೆಂದರೆ ಇನ್ನೂ ನಮ್ಮ ದೇಶದಲ್ಲಿ ಕೆಲವರು ಕೆಲವು ಹಳ್ಳಿಗಳು ಮನೆಗಳು ಕತ್ತಲೇಲಿದ್ದಾವೆ ಈ ಹುಡುಗ ಮಾಡಿರೋದು ತನ್ನ ಮನೆಗೋಸ್ಕರ ಮಾಡಿದ್ದಾನೆ ಇದನ್ನು ಯಾರಾದರೂ ಅವನಿಗೆ ಸಹಕಾರ ನೀಡಿ ಆ ಬಂಡವಾಳ ಹಾಕಿ ಇವನ್ನ ಸ್ವಲ್ಪ ಪ್ರೇರೇಪಣೆ ಮಾಡಿ ಇವನಿಗಿನ್ನೂ ಸ್ವಲ್ಪ ಟ್ರೈನಪ್ ಮಾಡಿ ಬೆಳೆಸಿದ್ರೆ ಇಡೀ ದೇಶದಲ್ಲಿ ಕತ್ಲೆಯನ್ನು ಓಡಿಸೋ ಅಂಥ ಒಂದು ಮಾಡಲ್ನ ಇವನು ರೆಡಿ ಮಾಡ್ತಾನೆ ಯಾಕಂದರೆ ಒಂದು ಯು ಪಿ ಎಸ್ ಬೇಕಂದ್ರೆ ಮನೆಗೆ ಮಿನಿಮಮ್ ಅಂದರೆ ಇಪ್ಪತ್ತೈದು ಮೂವತ್ತು ಸಾವಿರ ಆಗುತ್ತೆ ಇದು ಏನಪ್ಪ ಅಂದರೆ ಒಂದೂವರೆ ಎರಡು ಸಾವಿರದಲ್ಲಿ ಮನೆ ಬೆಳಗುವಂಥ ಒಂದು ಮನೆ ಬೆಳಗ್ಬೋದು ಟಿ ವಿ ಓಡಿಸ್ಬೋದು ಮಿಕ್ಸಿ ಓಡಿಸ್ಬೋದು ಇನ್ನೂ ರೈಸ್ ಮಾಡ್ಬೋದು ಓಡಿಸು ಅಂಥ ಒಂದು ಪ್ರಾಜೆಕ್ಟು ಮಾಡಿದ್ದಾನೆ ಇವ್ನಿಗೆ ಯಾರಾದರೂ ದಯವಿಟ್ಟು ಇವನಿಗೆ ಸಪೋರ್ಟ್ ಮಾಡಿದ್ರೆ ಇವನು ಮುಂದೆ ದೇಶದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೋದು ಅಂತೇಳ್ಬಿಟ್ಟು ನನ್ನ ಅನಿಸಿಕೆ ನಮಸ್ತೆ ನನ್ನ ಹೆಸರು ಭಾರತಿ ಎಸ್ ಸಿ ಕೆ ಪಬ್ಲಿಕ್ ಸ್ಕೂಲ್ ಹೆಡ್ ಮಾ ಮಿಸ್ಟ್ರಸ್ ನನ್ನ ಶಾಲೆಯಲ್ಲಿ ಓದುತ್ತಿರುವ ಪಾಂಡುರಂಗ ಅನ್ನೋ ಹುಡುಗ ಸೊ ಇನ್ಸ್ಪಿರ ಇನ್ಸ್ಪೈರ್ಡ್ ಅವಾರ್ಡ್ಗೆ ಅಪ್ಲೈ ಮಾಡಿಸಿದ್ದು ಅವನು ಪ್ರಾಜೆಕ್ಟ್ಗಳೆಲ್ಲ ಮಾಡೋದ್ರಲ್ಲಿ ಎತ್ತಿದ ಕೈ ಇದ್ದ ಸೈನ್ಸಲ್ಲಿ ಸೊ ಸುಮಾರು ಮಾಡಲ್ಸ್ ಮಾಡ್ತಾ ಇದ್ದ ಲಾಸ್ಟ್ ಇಯರು ನಮ್ಮ ಐವತ್ತು ವರ್ಷದ ಸೆಲೆಬ್ರೇಷನಲ್ಲಿ ಸುಮಾರು ಮಾಡೆಲ್ ಮಾಡಿದ್ದ ಸೊ ಅವನು ಮಾಡಿದ ಮಾಡಲ್ಸ್ ಎಲ್ಲ ನಾವು ಎನ್ಕರೇಜ್ ಮಾಡಿ ಮೋಟಿವೇಟ್ ಮಾಡಿದ್ದು ಸೊ ಅದೇ ಥರ ಕ್ಲಸ್ಟರ್ ಲೆವೆಲ್ಲು ತಾಲೂಕ್ ಲೆವೆಲ್ಲು ಡಿಸ್ಟಿಕ್ ಲೆವೆಲ್ಲು ಮತ್ತು ಸ್ಟೇಟ್ ಲೆವೆಲ್ಲು ಝೋನಲ್ ಲೆವೆಲ್ಲು ಇಲ್ಲಿವರೆಗೂ ನಮ್ಮ ಸ್ಕೂಲಿಂದ ಅವ್ನು ರೀಚ್ ಆಗಿದ್ದಾರೆ ಸೊ ಅವ್ನು ಮಾಡಿದ ಮಾಡಲ್ ಹೆಸರು ಮೆಕ್ಯಾನಿಕಲ್ ಜನ್ರೇಟ್ ಅಂತ ಸೊ ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿದೆ ಸೊ ಅವ್ನಿಗೆ ಏನೇ ಖರ್ಚಿತ್ತು ಅದನ್ನೆಲ್ಲ ನಮ್ಮ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೆ ಸೊ ಡಿಸ್ಟ್ರಿಕ್ಟ್ ಲೆವೆಲು ತಾಲೂಕ್ ಲೆವೆಲೆಲ್ಲ ಫಸ್ಟ್ ಪ್ಲೇಸೇ ತೊಗೋತಾ ಬಂದ ಝೋನಲ್ ಲೆವೆಲಲ್ಲಿ ಕರ್ನಾಟಕದಲ್ಲಿ ಹದಿನೈದು ಜನದಲ್ಲಿ ಫಸ್ಟ್ ಪ್ಲೇಸ್ ತೊಗೊಂಡಿದ್ದಾನೆ ನೆಕ್ಸ್ಟು ಸೆಲೆಕ್ಷನ್ ಇದೆ ತುಂಬನೇ ಎಕ್ಸ್ಪರಿಮೆಂಟ್ ಮಾಡ್ತಾ ಇರ್ತಾನೆ ಮನೇಲಿ ನಮ್ಮ ಸ್ಕೂಲು ತುಂಬ ಸಪೋರ್ಟಿವ್ ಆಗಿ ಅವನಿಗೆ ಹೆಲ್ಪ್ ಮಾಡ್ತಾ ಇದೆ ನನ್ನ ಹೆಸರು ಜಗನ್ನಾಥ್ ರೆಡ್ಡಿ ಅಂತ ನಾನು ಚನ್ನಕೇಶ್ವ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಖಜಾಂಚಿಯಾಗಿ ಇಲ್ಲಿ ಎರಡು ಸಾವಿರದ ಹದಿನೈದರಿಂದ ನಾನಿಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ನನಗೆ ಇಚ್ಛಿತ್ ಇತ್ತೀಚೆಗೆ ನಮ್ಮ ಪಾಂಡುರಂಗ ಅಂತ ನಮ್ಮ ಏತ್ಸ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟು ಅವನಿಗೆ ತುಂಬ ಅಂದರೆ ಪ್ರಾಕ್ಟಿಕಲಲ್ಲಿ ತುಂಬ ಪ್ರತಿಭೆ ಇದೆ ಅಂತ ನಮ್ಮ ಹೆಚ್ ಎಮ್ ಅವರೇನು ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದರು ಅವನು ಬೇರೆ ಬೇರೆ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾನೆ ಮತ್ತು ಈ ಜನ್ರೇಟರ್ ಬಗ್ಗೆ ಅವನು ತುಂಬ ಮಾಡ್ತಾ ಇದ್ದಾನೆ ಇನ್ನೋವೇಷನ್ ಮಾಡ್ತಾ ಇದ್ದಾನೆ ಅಂತ ಅವರು ತಿಳಿಸಿದಾಗ ಅವನು ಕ್ಲಸ್ಟರ್ ಲೆವೆಲ್ಗೆ ಫಸ್ಟ್ ಅಪಿಯರ್ ಆದ ಅದಕ್ಕೆ ಬೇಕಾದಂಥ ಅವನಿಗೆ ಅಲ್ಲಿಗೆ ಹೋಗೋದಕ್ಕೆ ಮತ್ತೆ ಇದಕ್ಕೆಲ್ಲ ಮ್ಯಾನೇಜ್ಮೆಂಟ್ ಅದನ್ನು ಒಪ್ಪಿಕೊಂಡು ಅಲ್ಲಿ ಏನು ಖರ್ಚಾಗುತ್ತೆ ಅದನ್ನೆಲ್ಲ ಸಪೋರ್ಟಿವ್ ಆಗಿ ಅವನ್ನ ಇದಕ್ಕೆ ಕಳಿಸಿದ್ವಿ ಜೆ ರುಬಿ ಐ ಎಮ್ ವರ್ಕಿಂಗ್ ಎಸ್ ಸೈನ್ಸ್ ಟೀಚರ್ ಇನ್ ಎಸ್ ಸಿ ಕೆ ಪಬ್ಲಿಕ್ ಸ್ಕೂಲ್ Uh, so I am handling science for 6th uh, to 9th standard, so Panduranga is my student. Uh, uh, I am observing, observing from 6th standard, so he is showing very interest in uh, practical uh, knowledge in science. So, one day I, uh, I was teaching magnetic chapter in 6th standard, so I asked him to bring that, so all the children to bring that magnet. So he brought different kinds of magnets. Then he started asking questions about that magnets. So that way he showed the interest in magnets. So I have very uh, what is that? Uh, I'm, I I felt very happy. And then afterwards, uh, next day asked him. Then he started asking uh, uh, more things about that magnet. So that way the child show the interest in science. So that. Day onwards, we have uh, what is that? We found that how much he is showing interest in that science. Then uh, afterwards, we have last year we have conducted years, uh, 50th 50th year celebration in our school. So we have conducted science fair also. Many students are participated in that, and that uh, we have give, give, given each child for one project. But he asked, "Ma'am, I have made uh, three more projects, So shall I show in that uh, science fair?" Then uh, we have accepted and also he, uh, what is that, he uh, supported other children also doing that science project. Then afterwards, uh, okay, that children got more interest in science. So, we have keep appreciating even from my side and uh, my colleague, uh, other science teachers and my H.M., ಸೊ ಮ್ಯಾನೇಜ್ಮೆಂಟ್ ಸೊ ವಿ ಆಲ್ ಆರ್ ಸಪೋರ್ಟೆಡ್ ಆ್ಯಂಡ್ ವಿ ಹ್ಯಾವ್ ಸೆಲೆಕ್ಟೆಡ್ ಫಾರ್ ಹಿಮ್ ಟು ಪಾರ್ಟಿಸಿಪೇಟ್ ಇನ್ ವಾಟ್ ಇಸ್ ಅ ಸೋನಲ್ ಲೆವೆಲ್ ಡಿಸ್ಟಿಕ್ಟ್ ಲೆವೆಲ್ ಆ್ಯಂಡ್ ಸ್ಟೇಟ್ ಲೆವೆಲ್ ಅವರ್ ಮ್ಯಾನೇಜ್ಮೆಂಟ್ ಆಲ್ಸೋ ಸಪೋರ್ಟೆಡ್ ಲಾಟ್ ಈವನ್ ಅವರ್ ಹೆಚ್ ಎಮ್ ಆಲ್ಸೋ ಸಪೋರ್ಟೆಡ್ ಲಾಟ್ ನಮಸ್ಕಾರ ನಾನು ವಿದ್ಯಾ ಅಂತ ನಾನು ಪ್ರೈಮರಿ ಹೆಡ್ ಮಿಸ್ಟ್ರೆಸ್ಸು ನಾನು ಪಾಂಡೋರಂಗ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಸೈನ್ಸ್ ತೊಗೊಳ್ತಾ ಇದ್ದೆ ಆ್ಯಕ್ಚುಲಿ ನಾನು ಬೇಸಿಕಲಿ ಬಯಲಜಿ ಟೀಚರ್ ಅವನು ಜಾಸ್ತಿ ಪ್ರಾಕ್ಟಿಕಲ್ಸ್ ಮಾಡ್ತಾ ಇದ್ದ ನಮ್ಮ ರೂಬಿ ಮ್ಯಾಮ್ ತುಂಬ ಸಪೋರ್ಟ್ ಮಾಡ್ತಾಯಿದ್ರು ಯಾವಾಗಲೂ ಅವನಿಗೆ ಪ್ರಾಕ್ಟಿಕಲ್ ಏನು ಪ್ರಾಜೆಕ್ಟ್ಸ್ ಕೊಡ್ತಾ ಕೊಡ್ತಾಯಿದ್ರು ಅವನು ಯಾವಾಗೂ ನನ್ನ ಪ್ರೇಡಲ್ಲಿ ಮ್ಯಾಗ್ನೆಟ್ ಇಟ್ಕೊಳ್ತಾ ಇದ್ದ ಏನಪ್ಪ ಮ್ಯಾಗ್ನೆಟ್ ಎಲ್ಲ ಇಟ್ಕೊಂಡಿದ್ಯಾ ಅಂದರೆ ಇಲ್ಲ ಮೇಡಮ್ ನನಗೆ ರೂಬಿ ಮ್ಯಾಮ್ ಪ್ರಾಕ್ಟಿಕಲ್ ಇದು ಮಾಡಿದ್ದಾರೆ ಅಂದರೆ ಒಂದು ಪ್ರಾಜೆಕ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅದಕ್ಕೆಲ್ಲ ಇಟ್ಕೊಂಡಿದ್ದೀನಿ ಮೇಡಮ್ ಅಂತ ಇದ್ದ ಅವನಿಗೆ ತುಂಬ ಇಂಟ್ರೆಸ್ಟ್ ಇತ್ತು ಅವನಿಗೆ ಸ್ಟಾರ್ಟಿಂಗಿಂದ ತುಂಬ ಇಂಟ್ರೆಸ್ಟ್ ಇತ್ತು ಬಟ್ ರೈಟಿಂಗು ಥಿಯರಿ ಅಷ್ಟು ಇರಲಿಲ್ಲ ಬಟ್ ಪ್ರಾಕ್ಟಿಕಲ್ ಅಂದರೆ ತುಂಬ ಇಷ್ಟ ಏನೇ ಕೇಳಿದ್ರು ಮಾಡ್ಕೊಂಡು ಬರ್ತಾ ಇದ್ದ ನಾನು ಎಕ್ಸ್ಪ್ಲೇನ್ ಮಾಡಪ್ಪ ಅಂದರೆ ಇದ್ದ ತುಂಬ ಆಗುತ್ತೆ ಯಾಕಂದರೆ ಇಂಥ ಒಬ್ಬ ಸ್ಟೂಡೆಂಟು ನಮ್ಮ ಸ್ಕೂಲಲ್ಲಿ ಓದ್ತಾ ಇದ್ದಾನೆ ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟಿವ್ ಇದ್ದಾರೆ ಅವನಿಗೆ ಏನು ಕೇಳಿದ್ರು ಸಪೋರ್ಟ್ ಮಾಡ್ತಾಯಿದ್ರು ಸರ್ ಈ ಥರ ಅವನು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಫಸ್ಟ್ ಬಂದಿದ್ದಾನೆ ಝೋನಲ್ಲು ಸ್ಟೇಟಲ್ಲಿ ಅಂದರೆ ತುಂಬ ಖುಷಿ ಪಡ್ತಾಯಿದ್ರು ನಮ್ಮ ಮ್ಯಾನೇಜ್ಮೆಂಟು ಸೊ ಅವರೊಂದು ಆಶೀರ್ವಾದ ನಮ್ಮ ಹೆಡ್ಮಿಸ್ಟ್ರೆಸ್ ಭಾರತಿ ಮೇಡಮ್ ಮತ್ತು ಫಿಸಿಕ್ಸ್ ಟೀಚರ್ ರೂಬಿ ಮ್ಯಾಮ್ ಅರುಣಾ ಮ್ಯಾಮ್ ಸೊ ಎಲ್ಲ ಅವನಿಗೆ ಸಪೋರ್ಟ್ ಮಾಡ್ತಾಯಿದ್ರು ಇದೊಂದು ಯಶಸ್ಸಿಗೆ ನಮ್ಮ ಮ್ಯಾನೇಜ್ಮೆಂಟು ಹೆಡ್ಮಿಸ್ಟ್ರಸ್ಸು ಒಂದು ಸೈನ್ಸ್ ಟೀಚರ್ಸು ಅವ್ರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಅವನಿಗೆ ದೇವರು ಒಂದು ಫ್ಯೂಚರಲ್ಲಿ ಸೈಂಟಿಸ್ಟ್ ಆಗಲಿ ಅನ್ನೋ ಒಂದು ಆಶೀರ್ವಾದ ಕೂಡ ಮಾಡ್ತೀನಿ ಖಂಡಿತ ಆಗ್ತಾನೆ ಅಷ್ಟೇ ನನ್ನ ಹೆಸರು ಅರುಣಾ ಅಂತ ಚನ್ನಕೇಶ್ವರ್ ಪಬ್ಲಿಕ್ ಸ್ಕೂಲಲ್ಲಿ ಸೈನ್ಸ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ದ ಮೇನ್ ಥಿಂಗ್ ವಾಟ್ ಐ ಅಬ್ಸರ್ವ್ ಇನ್ ಪಾಂಡುರಂಗ ವಾಸ್ ಎಕ್ಸ್ಪಿರಿಮೆಂಟ್ ದಟ್ ಸ್ಟಾರ್ಟೆಡ್ ಆರ್ ದ ಮಾಡೆಲ್ ದಟ್ ವಿ ಸ್ಟಾರ್ಟೆಡ್ ಫ್ರಮ್ ಡಿಸ್ಟಿಕ್ ಲೆವೆಲ್ ಟು ದ ಝೋನಲ್ ಲೆವೆಲ್ ಇಟ್ ವಾಸ್ ಇನ್ ದ ಸೇಮ್ ಇಟ್ಸ್ ಸ್ಟಾರ್ಟ್ ಇಡ್ ಚೇಂಜಿಂಗ್ ಫ್ರಮ್ ಒನ್ ಲೆವೆಲ್ ಟು ಅನದರ್ ಲೆವೆಲ್ ಇಟ್ ಸ್ಟಾರ್ಟ್ ಇಡ್ ಗ್ರೋಯಿಂಗ್ ವಿ ರೀಡ್ ದ ಬೆಸ್ಟ್ ಹಿ ಸ್ಟಾರ್ಟ್ ಎಡ್ ಡೂಯಿಂಗ್ ದ ಬೆಸ್ಟ್ ಮಾಡೆಲ್ ಆ್ಯಂಡ್ ದ ಪೇರೆಂಟ್ಸ್ ವೆರ್ ಆಲ್ವೇಸ್ ವಿತ್ ಹಿಮ್ ಸೊ ಐ ಥ್ಯಾಂಕ್ ದ ಪೇರೆಂಟ್ಸ್ ಆಲ್ಸೋ ಆಸ್ ವೆಲ್ ಆಸ್ ದ ಮ್ಯಾನೇಜ್ಮೆಂಟ್ ಅಂಡ್ ಆರ್ ಮ್ಯಾ ಹೆಚ್ ಎಮ್ ಎಮ್ ನಮಸ್ಕಾರ ನನ್ನ ಹೆಸರು ಪಾಂಡುರವ ಅಂತ ನಾನು ಇಲ್ಲೇ ಚಂದಕೇಶ್ವರ್ ಸ್ಕೂಲಲ್ಲಿ ಎಸ್ ಸಿ ಎಸ್ ಸಿ ಕೆರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಎಂಟನೇ ತರಗತಿ ಬಿ ವಿಭಾಗ ಬಿ ವಿಭಾಗದಲ್ಲಿ ಹೋಗ್ತಿದ್ದೇನೆ ನಾನು ಬಂದ್ಬಿಟ್ಟು ಇವಾಗ ನನ್ನ ಮಾಡಲ್ ನೇಮ್ ಏನಂದರೆ ಮೆಕ್ಯಾನಿಕಲ್ ಜನ್ರೇಟರ್ ಮತ್ತು ಆಟೋಮೆಟಿಕ್ ಜನ್ರೇಟರ್ ನನ್ನ ಕ್ಲಾಸ್ ಟೀಚರ್ ಹೆಸರು ಬಂದು ಜಯರುಬಿ ಮ್ಯಾಮ್ ಮತ್ತು ಅರುಣಾ ಮ್ಯಾಮ್ ಅಂತ ಅವರು ಹೆಲ್ಪ್ ಮಾಡಿರೋ ಕದಿಂದಲೇ ನಾನು ಎಷ್ಟು ದೂರ ಬಂದಿದ್ದೀನಿ ಮತ್ತು ಥ್ಯಾಂಕ್ ಯು ಫಾರ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಎಡ್ಮಿಸ್ಟರ್ಸ್ ಅವರು ಹೆಚ್ ಎಮ್ ಎಚ್ ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹೆಲ್ಪ್ ಮಾಡ್ತಾಯಿದ್ರು ನಾವು ಏನು ಕೇಳಿದ್ರೂ ಅದಕ್ಕಿಲ್ಲ ಅಂತ ಹೇಳ್ತೀರ ಹೆಲ್ಪ್ ಮಾಡ್ತಾಯಿದ್ರು ಮತ್ತು ನನ್ನ ಸ್ಕೂಲ್ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ಗೆ ಥ್ಯಾಂಕ್ ಯು ಅಂತ ಹೇಳ್ಕೊತೀನಿ ಯಾಕೆ ಯಾಕೆಂದರೆ ಅವ್ರು ನನಗೆ ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ ಯಾಕಂದರೆ ಫಿನಾನ್ಷಿಯಲಿ ಕೂಡ ಅವ್ರು ಹೆಲ್ಪ್ ಮಾಡಿದ್ದಾರೆ ಮತ್ತು ನನ್ನ ಮ್ಯಾಂಗ್ಳೂರಿಗೆ ಮತ್ತು ಪಾಂಡಿಚೇರಿಗೆ ಎಕ್ಸಿಬಿಷನ್ಸ್ಗೆಲ್ಲ ಅವ್ರು ಕಳಿಸ್ಕೊಟ್ಟಿದ್ದಾರೆ ರೆಡ್ಡಿ ಸರ್ಗೆ ಮತ್ತು ಮುಂದ್ರಾಜ್ ಸರ್ಗೆ ಜಗನ್ನಾಥ್ ಸರಿಗೆ ಟ್ಯಾಂಕ್ ಹೇಳ್ಕೊತೀನಿ ಮತ್ತು ನನಗೆ ಇತ್ತು ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ಕೂಡ ಥ್ಯಾಂಕ್ಸ್ ಅಂತ ಕೇಳ್ಕೊಬೇಕಾಗುತ್ತೆ ಯಾಕಂದರೆ ಅವರು ಫುಲ್ ಆ್ಯಂಡ್ ಫುಲ್ ಇಲ್ಲಿ ನನಗೆ ಏನು ಕೇಳಿದ್ರೂ ಇದ್ರು ಇಲ್ಲ ಅಂತ ಹೇಳೋದೇ ಇಲ್ಲ ನಾನು ಏನು ಕೇಳಿದ್ರೂ ಓಕೆ ಅಂತ ಇದ್ರು ಇದು ಬಂದ್ಬಿಟ್ಟು ಮೆಕ್ಯಾನಿಕಲ್ ಜನರೇಟರ್ ನಾವು ಎಷ್ಟು ಕೈಯಲ್ಲಿ ತಿರ್ಸಿದ್ರೆ ಎಲೆಕ್ಟ್ರಿಸಿಕ್ ಜನರೇಟ್ ಆಗುತ್ತೆ ಎಷ್ಟೊತ್ತಂತ ಕೈಯಲ್ಲೇ ತಿರ್ಸೋಕ್ಕಾಗುತ್ತೆ ಅಂತ ಅವರು ಕೇಳಿದರು ಜ ಅಲ್ಲಿ ಜಡ್ಜು ಜಜ್ಮೆಂಟ್ ಮಾಡಬೇಕಾದ್ರೆ ಅದಕ್ಕೊಂದು ಅವ್ನು ಕೆಲ್ಸದ ಜನ ಇರ್ತೀಯಾ ಎಷ್ಟು ಎಷ್ಟೊತ್ತು ಗಂಟ ಎಷ್ಟೊತ್ತು ಗಂಟೆ ಕೈಯಲ್ಲಿ ತಿರ್ಸ್ತಾರೆ ಅವರು ತಾನೆ ಅವರಿಗೆ ಅವರಿಗೂ ನೋವು ಕೈ ನೋವು ತಾನೆ ಅಂತ ಕೇಳಿದರು ಆದ್ದರಿಂದ ಈ ಪ್ರಾಜೆಕ್ಟ್ ಏನಾಗಿದೆ ಈ ಥರ ಇಂಪ್ಲಿಮೆಂಟ್ ಆಗಿದೆ ಇಂಪ್ಲಿಮೆಂಟ್ ಆಗಿರೋದ್ರಿಂದ ನಾವು ಆಟೋಮೆಟಿಕ್ಕಾಗಿ ಅದೇ ರನ್ ಆಗುತ್ತೆ ಆಟೋಮೆಟಿಕ್ಕಾಗಿ ರನ್ನಾಗಿ ಅದು ರೀಸೈಕಲ್ ಆಗುತ್ತೆ ರೀಸೈಕಲ್ ಆಗಿ ಅದನ್ನು ಅದೇ ಚಾರ್ಜ್ ಮಾಡ್ಕೊಡುತ್ತೆ ನಾವು ಏನು ಅದಕ್ಕೆ ತಿರ್ಗಾ ತಿರ್ಗಾ ಚಾರ್ಜ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಅದಾಗ ಅದೇ ಚಾರ್ಜ್ ಮಾಡ್ಕೊಡುತ್ತೆ ನಾವು ನಮಗೆ ಎಲೆಕ್ಟ್ರಿಸಿಟಿ ಸ್ಟಾಪ್ ಆಗದಿರೋ ಬರುತ್ತೆ ಇಲ್ಲಿ ಏನೇನು ಥಿಂಗ್ಸ್ ಯೂಸ್ ಮಾಡಿದ್ದೀವಿ ಅಂದರೆ ಕೆ ಬಿಸಾಕೋತಿವಂಥ ಥಿಂಗ್ಸ್ ಯೂಸ್ ಮಾಡಿದ್ದೀವಿ ಮತ್ತು ಇದೊಂದು ವೇಸ್ಟ್ ನೋಡಿ ಇಲ್ಲ ಬ್ರೋಕನ್ ಆಗಿರೋ ಥಿಂಗ್ಸನ್ನ ಯೂಸ್ ಮಾಡಿ ಮಾಡಿರೋದು ಇದು ವೇಸ್ಟ್ ಸೈಕಲ್ ರಿಮ್ಮು ಮತ್ತು ವೇಸ್ಟ್ ವುಡನ್ ಶೀಟ್ಸು ಮತ್ತು ವೇಸ್ಟ್ ಈ ವೇಸ್ಟ್ ಎ ಸಿ ಮೋಟಾರ್ಸು ಮತ್ತು ಇದರಿಂದ ಒಂದೇ ಒಂದು ಮನಿ ಸ್ಪೆಂಡ್ ಮಾಡಬೇಕಾದ್ರೆ ಒಂದು ಬ್ಯಾಟ್ರಿಗೆ ಅಷ್ಟೇ ಸರ್ ಬೇರೆ ಯಾವುದಕ್ಕೂ ಸ್ಪೆಂಡ್ ಮಾಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ ಯಾಕಂದರೆ ಅದು ರೀಸೆ ಒಂದು ಬ್ಯಾಟ್ರಿಗೆ ಅಷ್ಟೇ ಬ್ಯಾಟ್ರಿ ಸೆಕೆಂಡ್ ಈ ವೇಸ್ಟ್ ತಿಂಗ್ಸಲ್ಲಿ ಸಿಗೋದು ಚೆನ್ನಾಗಿರೋಲ್ಲ ಅದೇನಾಗುತ್ತೆ ವೇಸ್ಟ್ ಆಗುತ್ತೆ ಬೇಗನೆ ಅದಕ್ಕೆ ಹೊಸ ಬ್ಯಾಟ್ರಿ ಮಾತ್ರ ಇಸ್ಕೊಂಡ್ರೆ ಅದು ಮೋಲ್ಡೆಡ್ ರೀ ರಿಸೈಕಲ್ ಮೋಲ್ಡೆಡ್ ರೀಚಾರ್ಜಬಲ್ ಬ್ಯಾಟ್ರಿ ಅದೇನು ಮತ್ತೆ ತಿರ್ಗಾ ತಿರ್ಗ ಅದನ್ನೇ ರೀಸೈಕಲ್ ಮಾಡ್ಕೊಂಡು ಚಾರ್ಜ್ ಆಗುತ್ತೆ ನಾವು ಏನೋ ತಿರ್ಗ ಏನು ಮಾಡಬೇಕಾಗಿರೋ ಇದಿಲ್ಲ ಒಂದು ಸಲ ಚಾರ್ಜ್ ಮಾಡೋಕ್ಕ ಒಂದ್ಸಲಿ ನಾವು ಯಾವಾಗ ಹೊಸ ತಗೋತೀವೋ ಬ್ಯಾಟ್ರಿ ಆವಾಗ ಒಂದ್ಸಲಿ ಪ್ಲೇಸ್ ಮಾಡಿಬಿಟ್ರೆ ಸಾಕು ಅದೇ ರೀಸೈಕಲ್ ಆಗ್ತಾ ಇರುತ್ತೆ ನಾವು ಯಾವಾಗು ಅದನ್ನು ತಿರ್ಗಾ ಎತ್ತಿ ತಿರ್ಗ ಯೂ ಖಾಲಿ ಆದ್ಮೇಲೆ ತಿರ್ಗಿ ಚಾರ್ಜ್ ಮಾಡಿ ತಿರ್ಗ ಯೂಸ್ ಮಾಡಬೇಕಂತ ಅವಶ್ಯಕತೆ ಇಲ್ಲ ಅದೇ ಏನಾದರೂ ಹೊಸದು ಹೊಸ ಜನ್ರೇಟ್ರು ಪೂರ್ ಪೀಪಲ್ಗೆ ಇಸ್ಕೊಳೋಕಾಗಲ್ಲ ಯಾಕಂದರೆ ಅದು ತ್ರೀ ಟು ಫೋರ್ ಲ್ಯಾಕ್ಸ್ ಇರುತ್ತೆ ಅದು ಇಲ್ದಿರ ಅದ್ರದ್ದು ಅದಕ್ಕೆ ತಿರ್ಗ ತಿರ್ಗಾ ಫ್ಯೂಲ್ ಆರ್ಡ್ ಮಾಡಬೇಕು ಅದಕ್ಕೆ ಜಾಸ್ತಿ ಕೆಲಸ ಇರುತ್ತೆ ಆದರೆ ಇದು ರೀಸೈಕಲ್ ಆಗುತ್ತೆ ಅದು ಇದರ ಲೋ ಬಜೆಟ್ ಅದು ತೌಸಂಡ್ ಫೈವ್ ಹಂಡ್ರೆಡ್ ಅದೊಳಗೆ ಒಳಗೆ ಮುಗಿದೋಗುತ್ತೆ ಮನೆಯಾದ್ರೂ ಎಲ್ಲ ಥಿಂಗ್ಸ್ ಯೂಸ್ ಮಾಡ್ಬೋದು ಮತ್ತೆ ಇವಾಗ ಎಲ್ಲ ಇವಾಗ ಏನಾದರೂ ಗ್ಯಾಸಸ್ ಎಲ್ಲ ಬಂದ್ ಮಾಡಿದ್ರೆ ಆ ಪೊಲ್ಯೂಷನಿಂದ ಇಂದ ಲೇಯರ್ ಕೂಡ ಡ್ಯಾಮೇಜ್ ಆಗ್ತಾ ಇದೆ ಆದ್ದರಿಂದ ಇವಾಗೆಲ್ಲ ಎಲೆಕ್ಟ್ರಿಕ್ ಕಾರ್ ಇದೆ ಎಲೆಕ್ಟ್ರಿಕ್ ಬೈಕ್ ಇದೆ ಎಲೆಕ್ಟ್ರಿಕ್ ಸ್ಟವ್ ಇದೆ ಅದೇ ಇವಾಗ ಮನೆಯಲ್ಲಿ ಇವಾಗ ಎಲ್ ಪಿ ಜಿ ಗ್ಯಾಸ್ ಕೂಡ ಕಡಿಮೆ ಆಗ್ತಿದೆ ಅಲ್ಲಿ ಎಲ್ ಪಿ ಜಿ ಗ್ಯಾಸಿಂದ ಸ್ವಲ್ಪ ಪೊಲ್ಯೂಷನ್ ಆಗೋದು ಕಡಿಮೆ ಮಾಡ್ಬೋದು ಎಲೆಕ್ಟ್ರಿಕ್ ಸ್ಟೌವ್ಸ್ ಯೂಸ್ ಮಾಡ್ಬೋದು ಮತ್ತೆ ಮರ ಕಡ್ದು ತಂದು ಅದು ಸೌದೆ ತರ ಯೂಸ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಮತ್ತೆ ನಾವು ನೇಚರ್ನು ಯೂಸ್ ಮಾಡ್ ಮರ ಕಡಿಬೇಕಾದ್ರೆ ಅವಶ್ಯಕತೆ ಇಲ್ಲ ಗೀಝರ್ ಯೂಸ್ ಮಾಡಿ ಎಲೆಕ್ಟ್ರಿಸಿಟಿ ಇದೆ ನಾವೇ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿ ನಾವೇ ಕೂಡ ಯೂಸ್ ಮಾಡ್ಕೋಬೋದು ಮತ್ತೆ ಇವಾಗ ಮನೆಯಲ್ಲಿ ಇವಾಗ ಇವಾಗ ಎಮರ್ಜೆನ್ಸಿ ಸಿಚುವೇಶನು ಲ್ಯಾಂಡ್ ಸ್ಲೈಡ್ ಆಯಿತು ಲ್ಯಾಂಡ್ ಸ್ಲೈಡ್ ಆದಾಗ ಮನೆ ಎಲೆಕ್ಟ್ರಿಸಿಟಿ ಕಟ್ ಆಫ್ ಆಗುತ್ತೆ ಕಟ್ ಆಫ್ ಆದಾಗ ಏನಾಗುತ್ತೆ ಆಂಬುಲೆನ್ಸಿಗೆ ಫೋನ್ ಮಾಡ್ಬೇಕಂದ್ರೆ ಕೂಡ ಮೊಬೈಲಲ್ಲಿ ಚಾರ್ಜ್ ಇರೋಲ್ಲ ಚಾರ್ಜ್ ಅವಾಗ ಏನು ಮಾಡ್ಬೋದು ಮೊಬೈಲ್ ಫೋನ್ ಕೂಡ ಒಂದು ಒಂದು ರೌಂಡಿಗೆ ಒಂದು ಚಾರ್ಜ್ ಒನ್ ಪರ್ಸೆಂಟ್ ಚಾರ್ಜ್ ಮಾಡ್ಬೋದು ಅದು ಎಲ್ಲ ಯೂಸ್ ಆಗುತ್ತೆ ಅಂದರೆ ಎಲ್ಲದಕ್ಕೂ ಇವಾಗ ಹಾಸ್ಪಿಟಲಲ್ಲಿ ಯೂಸ್ ಮಾಡ್ಬೋದು ಮನೇಲಿ ಯೂಸ್ ಮಾಡ್ಬೋದು ಬಸ್ಸು ಕಾರುಗಳಲ್ಲಿ ಕೂಡ ಯೂಸ್ ಮಾಡ್ಕೋಬೋದು ಇವಾಗ ಏನಾದರೂ ಕ್ಯಾಂಪಿಂಗ್ ಫೈ ಹೋಗಿರ್ತೀವಿ ಕ್ಯಾಂಪಿಂಗ್ ಹೋದಾಗ ಏನಾಗುತ್ತೆ ಮೊಬೈಲ್ ಫೋನ್ ಚಾರ್ಜ್ ಇರಲ್ಲ ಒಬ್ಬರಿಗೆ ಇವಾಗ ಸ್ನೇಕ್ ಬೈಟ್ ಮಾಡಬೇಕು ಸ್ನೇಕ್ ಬೈಟ್ ಅಂದಾಗ ಕೂಡ ಯಾರು ಆಂಬುಲೆನ್ಸಿಗೆ ಫೋನ್ ಮಾಡಬೇಕು ಇವಾಗ ಏನಾದ್ರು ಪ್ರಾಬ್ಲಮ್ ಇರುತ್ತೆ ಆಚೆ ಹೋಗೋಲ್ಲ ಅದರಿಂದ ಆಂಬುಲೆನ್ಸಿಗೆ ಫೋನ್ ಮಾಡಿದ ನಾವು ಕರಿಬೇಕಾದ್ರೆ ಕೂಡ ಮೊಬೈಲ್ ಫೋನ್ ಬೇಗ ಚಾರ್ಜ್ ಮಾಡ್ಕೊಬೋದು ಆ ಚಾರ್ಜ್ ಮಾಡಿರೋದನ್ನ ಇವಾಗ ಒಂದು ಒಂದು ರೊಟೇಷನ್ಗೆ ತ್ರೀ ರೌ ತ್ರೀ ರೌಂಡ್ ಕೈಯಲ್ಲಿ ರೊಟೇಟ್ ಮಾಡಿದ್ರೆ ಒಂದು ತ್ರೀ ವೋಲ್ಟ್ ಬ್ಯಾಟ್ರಿನ ಫುಲ್ಲಾಗಿ ಚಾರ್ಜ್ ಮಾಡ್ಬೋದು ಸರ್ ಚಾರ್ಜ್ ಮಾಡಿರೋದನ್ನ ನಾವು ಆಮೇಲೆ ಕೂಡ ಹೊತ್ತು ಯೂಸ್ ಸ್ವಲ್ಪ ಬಿಟ್ಟು ಯೂಸ್ ಮಾಡ್ಬೋದು ಇಲ್ಲ ಪವರ್ ಬ್ಯಾಂಕ್ನ ಕೂಡ ಚಾರ್ಜ್ ಮಾಡ್ಕೋಬೋದು ಮೊಬೈಲ್ ಫೋನನ್ನು ಒಟ್ಟಿಗೆ ಚಾರ್ಜ್ ಮಾಡ್ಕೊಂತ ಪವರ್ ಬ್ಯಾಂಕ್ ಕೂಡ ಪವರ್ ಬ್ಯಾಂಕ್ ಕೂಡ ಚಾರ್ಜ್ ಮಾಡಿರೋದು ಸ್ವಲ್ಪ ಸ್ಪೇಸು ಕಡಿಮೆ ಆಗುತ್ತೆ ಮತ್ತು ಅದೇ ಮನೇಲಿರು ಯು ಪಿ ಎಸ್ ಅಂದರೆ ಅದು ಅದು ಚಾರ್ಜ್ ಇರುತ್ತೆ ಅಂದರೆ ಅದನ್ನು ತಗೋಬೇಕಂದ್ರೆ ತುಂಬ ವೆಯ್ಟ್ ಇರುತ್ತೆ ತುಂಬ ವೆಯ್ಟ್ಲೆಸ್ ಇದೆ ಈ ಥಿಂಗ್ಸ್ ಏನು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅದೇ ಇವಾಗ ಈ ಇಂಡಿಯಾದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ ಪಾಪ್ಯುಲೇಷನ್ ಜಾಸ್ತಿ ಆಗೋ ಜಾಸ್ತಿ ಆಗೋ ಎಲೆಕ್ಟ್ರಿಸಿಟಿನೂ ಬೇಕು ಮತ್ತು ನೇಚರ್ನ ಉಳಿಸ್ಬೇಕು ನೇಚರ್ನ ಉಳಿಸಿಲ್ಲ ಅಂದರೆ ನಮಗೆ ಅದು ತುಂಬ ಓಜನ್ ಲೇವರೆಲ್ಲ ಡ್ಯಾಮೇಜ್ ಆಗುತ್ತೆ ಅದೇ ಡ್ಯಾಮೇಜ್ ಆದಾಗ ನಮಗೆ ತುಂಬ ಸಫರ್ ಆಗುತ್ತೆ ಸಫರ್ ಆದಾಗ ಏನಾಗುತ್ತೆ ಅಂದರೆ ಇವಾಗ ಇದನ್ನು ಇದು ಈ ಈ ಸಿಸ್ಟಮ್ ಯೂಸ್ ಮಾಡೋದ್ರಿಂದ ಪೊಲ್ಯೂಷನ್ನು ಕಡಿಮೆ ಮಾಡ್ಬೋದು ಮತ್ತು ಪೊಲ್ಯೂ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿರೋದಕ್ಕೂ ಎಲೆಕ್ಟ್ರಿಸಿಟಿ ಬೇಕಾಗಿದೆ ಎಲೆಕ್ಟ್ರಿಸಿಟಿ ಕೂಡ ಯೂಸ್ ಮಾಡ್ಕೋಬೋದು ಯೂಸ್ ಆಗೋ ಎಲೆಕ್ಟ್ರಿಸಿಟಿ ಬ್ಯಾಟ್ರಿಯಲ್ಲಿ ಸ್ಟೋರ್ ಮಾಡಿ ಕೂಡ ಬೇರೆ ಎಲ್ಲಿ ಬೇಕು ಎತ್ಕೊಂಡೋಗಿ ಯೂಸ್ ಮಾಡ್ಬೋದು ಸರ್ ಯ ಬಂದ್ಬಿಟ್ಟು ಫುಲ್ ಆ್ಯಂಡ್ ಫುಲ್ ಪೂರ್ ಪೀಪಲ್ಗೆ ಮತ್ತು ಸ್ಮಾಲ್ ಸ್ಕೇಲ್ ಸೆಲ್ಲರ್ಸ್ಗೆ ಇವಾಗ ಸೆಲ್ಲರ್ಸು ಒಂದು ದಿವಸ ಬ್ಯಾಟ್ರಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಚಾರ್ಜ್ ಮಾಡ್ತಾರೆ ಎತ್ಕೊಂಡೋಗಿ ನೈಟ್ ಅಂಗಡಿಯಲ್ಲಿ ಹಾಕೊಂಡು ವೆಜಿಟೇಬಲ್ಸ್ ಇರ್ಬೋದು ಏನಾದ್ರು ಸ್ನ್ಯಾಕ್ಸ್ ಇರ್ಬೋದು ಎಲ್ಲ ಸೇಲ್ ಮಾಡ್ತಾರೆ ಅಂದರೆ ಅವ್ರಿಗೆ ಅಲ್ಲಿ ಸೇಲ್ ಮಾಡೋ ಕಾಸ್ಟಲ್ಲಿ ಹಾಫು ಎಲೆಕ್ಟ್ರಿಕ್ ಬಿಲ್ಗೆ ಅಂತ ಪೇ ಮಾಡ್ತಾರೆ ಆ ಪೇ ಮಾಡೋ ಬಿಲ್ಲಿಂದ ಅವ್ರಿಗೆಷ್ಟು ಇವಾಗ ಹಂಡ್ರೆಡ್ ರುಪೀಸ್ಗೆ ಹಂಡ್ರೆಡ್ ರುಪೀಸ್ಗೆ ಸೇಲ್ ಮಾಡಿರ್ತಾರೆ ಫಿಫ್ಟಿ ರುಪೀಸರಲ್ಲಿ ಎಲೆಕ್ಟ್ರಿಸಿ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಬಿಲ್ಗೆ ಪೇ ಮಾಡ್ತಾರೆ ಆದರೆ ಈ ಥರ ಸಿಸ್ಟಮ್ ಇದ್ದರೆ ಅವರು ಕೂಡ ಅವರು ಕೂಡ ಯೂಸ್ ಆಗುತ್ತೆ ಅವರು ಯೂಸ್ ಮಾಡ್ಕೊಂಡು ಇವಾಗ ಇವಾಗ ಚೆನ್ನಾಗಿರೋದು ಚೆನ್ನಾಗಿರೋದು ಸ್ಮಾಲಾಗೆ ಈ ಥರ ಇದನ್ನೇ ಕೂಡ ಸ್ಮಾಲಾಗಿ ಮಾಡ್ಬೋದು ಆಗಿ ತಗೊಂಡೋಗ್ಬಿಟ್ಟು ಆನ್ ಮಾಡ್ಕೊಳ್ತಾರೆ ಮತ್ತೆ ನೈಟ್ ಎಲ್ಲ ಅವರು ಎಲ್ಲ ವೆಜಿಟೇಬಲ್ಸ್ ಏನು ಬೇಕು ಅಂತ ಸೇಲ್ ಮಾಡ್ಕೋತಾರೆ ತಿರ್ಗಾ ಬಂದ ನಿಮ್ಮ ಚಾರ್ಜ್ ಹಾಕ್ಬೇಕು ಎಲೆಕ್ಟ್ರಿಸಿಟಿಯಾಗೆ ಬಿಲ್ ಪೇ ಮಾಡಬೇಕು ಅಂತ ಅವಶ್ಯಕತೆ ಇರಲ್ಲ ಸರ್ ನಾವೇ ನಾವೇ ಇದನ್ನ ಅಂದರೆ ರೀಸೈಕಲ್ ಆಗೋದ್ರಿಂದ ನಾವು ಎಲ್ಲಿ ಬೇಕು ಅಂತ ತಗೊಂಡೋಗಿ ಯೂಸ್ ಮಾಡ್ಕೋಬೋದು ಸರ್ ಇನ್ನು ಈ ಸಿಸ್ಟಮ್ ಬಂದ್ಬಿಟ್ಟು ಇಲ್ಲಿ ಇನ್ನೂ ಎಲ್ಲೂ ಬಂದಿಲ್ಲ ಫಸ್ಟ್ ಫಸ್ಟ್ ಟೈಮ್ ಇಲ್ಲೇ ಇರೋದು ಆ ಸಿಸ್ಟಮ್ ಏನಾಗುತ್ತೆ ಅಂದರೆ ರೀಸೈಕಲ್ ಆಗುತ್ತೆ ತಿರ್ಗಾ ರೀಸೈಕಲ್ ಆಗೋದ್ರಿಂದ ನಮಗೆ ಎಷ್ಟು ಸಲ ಬೇಕ ಯೂಸ್ ಮಾಡ್ಕೊಂಡು ಸರ್ ಆಫ್ ಆಫ್ ಆಗೋಲ್ಲ ಏನಾದರೂ ಜಸ್ಟ್ ಏನಾದರೂ ರಿಪೇರಿ ಆಯಿತು ಅಂದರೆ ಕೂಡ ನೋಡಿ ಸರ್ ಜಸ್ಟ್ ಹಿಂಗೆ ಫುಲ್ ಮಾಡಿದ್ರೆ ಸಾಕು ಸರ್ ಅದು ಏನೂ ಆಗಿಲ್ಲ ಸರ್ ಒಳಗೆ ಲಾಕ್ ಆಗಿರೋದು ರಿಲೀಸ್ ಆಗಿಬಿಡುತ್ತೆ ಸರ್ ಜಸ್ಟ್ ಹಿಂಗೆ ಫುಲ್ ಮಾಡಿದ್ರೆ ಸಾಕು ಸರ್ ತಿ ರಿಪೇರ್ ಆಗಿರೋದು ಸರ್ ಹೋಗುತ್ತೆ ಸರ್ ಅದೇ ಇವಾಗ ಬೇರೆ ಜನ್ರೇಟ್ರೆಲ್ಲ ನಾವು ರಿಪೇರ್ ಆಗಿದೆ ಅಂದರೆ ಅದಕ್ಕೆ ಜಾಸ್ತಿ ಕಾಸ್ಟ್ ಸ್ಪೆಂಡ್ ಮಾಡಿ ತಿರ್ಗಾ ರಿಪೇರ್ ಮಾಡಿಸ್ಬೇಕು ಆದರೆ ಬರೀ ನಾವು ಸುಮ್ಮನೆ ಹಿಂಗೆ ಅಂದರೆ ಲಾಕ್ ರಿಲೀಸ್ ಆಗಿ ಅದೇ ಆನ್ ಆಗಿಬಿಡುತ್ತೆ ಸರ್ ಸರ್ ನ್ ಜಾಸ್ತಿ ಆಗ್ತಿದೆ ಮತ್ತೆ ಎಲ್ಲ ಇಂಡಿಯಾದಲ್ಲಿ ಎಷ್ಟೊಂದು ವಿಲೇಜ್ ಅಲ್ಲಿ ಕರೆಂಟೇ ಇಲ್ಲ ಅವರಿಗೆಲ್ಲ ಕರೆಂಟ್ ಕೊಡಬೇಕು ಎಲ್ಲ ಮನೆಗೂ ಒಂದೇ ಒಂದು ಒಂದ್ ರೋಡಿಗೆ ಕರೆಂಟ್ ಕೊಡೋದ್ಕಿಂತ ಇಂಡಿಯಾ ಫುಲ್ ಕರೆಂಟ್ ಅಂತ ಒಂದು ಸರ್ ಇದು ಬಂದ್ಬಿಟ್ಟು ಡಿಸ್ಟ್ರಿಕ್ ಲೆವೆಲ್ ಅಲ್ಲಿ ಮಾಡಿದ್ರಿ ಫಸ್ಟ್ ಫಸ್ಟ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಇದನ್ನ ಎಕ್ಸಿಕ್ಯೂಟ್ ಮಾಡಿದಾಗ ಇದು ಬಂದು ಆಫ್ ಇತ್ತು ಸರ್ ಇದು ಬಂದಿ ಸಿಂಗಲ್ ಸೈಡಿಂದ ಒಬ್ಬರಿ ಸಿಂಗಲ್ ಸೈಡಿಂದ ರನ್ ಆಗ್ತಿತ್ತು ಬರೀ ಫೈವ್ ಹಂಡ್ರೆಡ್ ವರ್ಟ್ ಕೊಡ್ತಾಯಿತ್ತು ಸರ್ ಆವಾಗ ಒಂದು ಸೆಕೆಂಡ್ ಪ್ರೈಸ್ ಬಂದಿತ್ತು ಸರ್ ಅದನ್ನೇ ಇವಾಗ ಡಬಲ್ ಸೈಡ್ ಮಾಡಿ ಸಬ್ ಡಿಸ್ಟಿಕ್ ತೊಗೊಂಡೋದಾಗ ಅದು ಅದಕ್ಕೆಲ್ಲದಕ್ಕಿಂತ ಚೆನ್ನಾಗಿತ್ತು ಅಂತ ಇನ್ಸ್ಪೈರ್ ಅವಾರ್ಡ್ ಕೂಡ ಕೊಟ್ಟರು ಸರ್ ಇನ್ಸ್ಪೈರ್ ಅವಾರ್ಡ್ ಅಂತ ಕೊಟ್ಟು ಫಸ್ಟ್ ಪ್ರೈಝು ಕೊಟ್ಟರು ಸರ್ ಇದು ಬಂದ್ಬಿಟ್ಟು ಇವಾಗ ಅವ್ರಿಗೊಬ್ಬರು ಕೇಳಿದ್ರು ಸರ್ ಅಲ್ಲಿ ಜಡ್ಜು ಇವಾಗ ಎಷ್ಟೊಂದು ಗಂಟೆಗೆ ಹೇಳಿ ತಿರುಗಿಸ್ತೀಯಾ ಅದರಿಂದ ಎಷ್ಟು ಜನಕ್ಕೆ ಸಫರ್ ಆಗುತ್ತೆ ಕೈಯಲ್ಲೇ ತಿರ್ಸೋಕ್ಕಿಂತ ಆಟೋಮ್ಯಾಟಿಕ್ ಮಾಡಿದ್ರೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಅದು ಹಿಂಗಿರೋದು ಇರೋದು ಇದಕ್ಕೆ ಹಿಂಗೆ ಇಂಪ್ಲಿಮೆಂಟ್ ಆಗಿದೆ ಸರ್ ಇಂಪ್ಲಿಮೆಂಟ್ ಆಗಿರೋದು ಇದು ತುಂಬ ಯೂಸ್ ಆಗಿದೆ ಸರ್ ಲಾಸ್ಟ್ ವೀಕ್ ಬಂದ್ಬಿಟ್ಟು ಸದರ್ ಇಂಡಿಯಾ ಸೈನ್ಸ್ ಫೈಯರಲ್ಲಿ ಇದು ಫಸ್ಟ್ ಬನ್ನಿ ಸರ್ ಇಂಡಿವಿಜುವಲ್ ಕ್ಯಾಟಗರಿಯಲ್ಲಿ ಸದರ್ನ್ ಇಂಡಿಯಾ ಸೈನ್ಸ್ ಫೈಯರಲ್ಲಿ ಕರ್ನಾಟಕದ ಇಂಡಿವಿಜುವಲ್ ಕ್ಯಾಟಗರಿಯಲ್ಲಿ ಫಸ್ಟ್ ಬಂದಿದೆ ಸರ್ ಡಿಸ್ಟ್ರಿಕ್ ಲೆವೆಲಲ್ಲಿ ಫಸ್ಟ್ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದಾಗ ನಾನು ತುಂಬ ಜನ ಇದ್ದರು ಅಲ್ಲಿ ದೊಡ್ಡ ಸ್ಕೂಲೆಲ್ಲ ಇತ್ತು ಅಲ್ಲಿ ಬಂದ್ಬಿಟ್ಟು ತುಂಬ ಕಷ್ಟ ಇತ್ತು ಕಾಂಪಿಟೇಷನು ಅವರು ನನಗೆ ಅದು ಇನ್ನೂ ನನಗೆ ಲೆಸನ್ ಕೂಡ ಟೀಚ್ ಆಗಿರಲಿಲ್ಲ ಅವಾಗೆ ಆ ಕ್ವಶನ್ಸ್ ಎಲ್ಲ ಕೇಳಿದ್ರು ಆ ಕ್ವಶನ್ಸ್ ಕೇಳಿದಾಗ ಈ ಕ್ವಶನ್ಸ್ ಇನ್ನೂ ಎಲೆಕ್ಟ್ರೋ ಮ್ಯಾಗ್ನೆಟ್ ಇಟ್ಕೊಂಡೆ ನಾವು ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಬೋದು ಅಂತೆಲ್ಲ ಇಲ್ಲ ಅಲ್ಲೇ ಫಸ್ಟ್ ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಸೆಕೆಂಡ್ ಪ್ರೈಸ್ ಬಂದಿತ್ತು ಇದು ಬಂದ್ಬಿಟ್ಟು ಸಬ್ ಡಿಸ್ಟಿಕಲ್ಲಿ ಅದೇನಾಗಿತ್ತು ಅವ್ರು ಕೇಳಿದ ಕ್ವಶನ್ಸನ್ನು ಯೂಸ್ ಮಾಡಿದ್ದಿಲ್ಲ ಅದನ್ನೇ ಅವ್ರು ಕೇಳಿದ್ರು ಇವಾಗ ಬರೀ ಒಂದು ಸೈಡ್ ಸಿಕ್ಸ್ ಹಂಡ್ರೆಡ್ ನೋಡಿ ಬಂದೆ ಎರಡು ಮನೆ ಯೂಸ್ ಮಾಡ್ಕೊಳತ್ತೆ ಇನ್ನು ಮಿಕ್ಕಿದವರು ಏನು ಮಾಡ್ತಾರೆ ಅಂತ ಕೇಳಿದಾಗ ಅದನ್ನು ಎಲ್ಲೋ ಸೈಡ್ ಹಂಗೆ ಇಂಪ್ಲಿಮೆಂಟ್ ಆಗಿದೆ ಸಿಕ್ ರೆಡ್ ಸೈಡ್ ಬಂದ್ಬಿಟ್ಟು ಫಸ್ಟಿಂದ ಹಂಗೆ ಇತ್ತು ಈ ಫಸ್ಟ್ ಫಸ್ಟ್ ಮಾಡಲ್ ಇದು ಇವಾಗ ರೆಡ್ ಸೈಡ್ ಹಂಗೆ ಇಂಪ್ಲಿಮೆಂಟ್ ಎಲ್ಲೋ ಸೈಡ್ ಇರೋ ಎಲ್ಲೋ ಸೈಡ್ ಇರೋದು ಫುಲ್ ಇವಾಗ ಇವಾಗ ಇಂಪ್ಲಿಮೆಂಟ್ ಆಯಿತು ಇಂಪ್ಲಿಮೆಂಟ್ ಆಗಿರೋದ್ರಿಂದ ಏನಾಯಿತು ಸಬ್ ಡಿಸ್ಟ್ರಿಕಲ್ಲಿ ಸೆಕೆ ಫಸ್ಟ್ ಬಂತು ಇದು ಬಂದುಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಸರ್ ಸ್ಟೇಟ್ ಲೆವೆಲಲ್ಲಿ ಕೇಳಿದ್ರು ಎಷ್ಟೊತ್ತು ಗಂಟ ಎಷ್ಟೊತ್ತು ಗಂಟೆ ಮ್ಯಾನ್ಯಲಿ ರೊಟೇಟ್ ಮಾಡ್ತೀಯಾ ಅಂತ ಕೇಳಿದ್ರು ಸರ್ ಅದಕ್ಕೆ ನಾನು ಹೇಳಿ ಅದಕ್ಕೆ ನಾನು ಹೇಳಿದೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಸರ್ ಇದನ್ನು ಸ್ವಲ್ಪ ಜನಕ್ಕೆ ಕೊಟ್ಟರೆ ಸ್ವಲ್ಪ ಜನಕ್ಕೆ ಎಲೆಕ್ಟ್ರಿಸಿಟಿ ಸಿಗುತ್ತೆ ಕೈಯಲ್ಲಿ ಅದು ಎಷ್ಟು ಜನ ಗಂಟೆ ರೊಟೇಟ್ ಮಾಡ್ತಾರೆ ಅಂತ ಕೇಳ್ತೀನಿ ನಾನು ಟ್ರೈ ಮಾಡ್ತೀನಿ ಸರ್ ಇಂಡಿಯಾಗೆ ಇಂಡಿಯಾಗೆ ಕೂಡ ಕರೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದೆ ಅದೇ ಯು ಪಿ ಎಸ್ ತೊಗೊಂಡ್ರೆ ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ ಆಗುತ್ತೆ ಅದಕ್ಕೆ ವಾರಂಟಿ ಬಂದ್ಬಿಟ್ಟು ಬರೀ ಒನ್ ಇಯರ್ ಇರುತ್ತೆ ಅದಕ್ಕೆ ಇವಾಗ ಈ ಸಿಸ್ಟಮ್ ಯೂಸ್ ಮಾಡಿದ್ರೆ ಟ್ವೆಂಟಿ ಫೋರ್ ಬೈ ಸೆವೆನ್ ವರ್ಕ್ ಆಗುತ್ತೆ ಯಾವಾಗ ಬೇಕಾದ್ರೆ ಯೂಸ್ ಮಾಡ್ಕೋಬೋದು ಇದು ಬಂದುಬಿಟ್ಟು ಝೋನಲ್ ಲೆವೆಲಲ್ಲಿ ಇದು ಒಂದು ನಾರ್ಮಲಾಗಿ ಫಸ್ಟ್ ಬಂದಿದ್ದಕ್ಕೆ ಸರ್ಟಿಫಿಕೇಟ್ ಕೊಟ್ಟರು ನನ್ನ ನನ್ನ ಪ್ರಾ ನನ್ನ ಮಾಡಲ್ ನೋಡಿ ಇನ್ಸ್ಪೈರ್ ಆಗಿರೋದಕ್ಕೆ ಇವರು ಇದು ಕೊಟ್ಟರು ಮತ್ತು ಇದು ಇದನ್ನ ಇದನ್ನು ನನ್ನ ಸ್ಪೀಚ್ ಚೆನ್ನಾಗಿದೆ ಅಂತ ಇದು ಇದು ಕೊಟ್ಟರು ಸರ್ ಒಂದೇ ಎಕ್ಸಿಬಿ ಎಕ್ಸಿಬಿಷನಲ್ಲಿ ಇನ್ನು ಇನ್ನೂ ಕೂಡ ಇನ್ನೂ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ ಸರ್ ಇದು ಕೂಡ ಸದರಂಗ ಸೈನ್ಸ್ ಫೈಯರ್ ಅಲ್ಲೇ ಇದು ಬಂದ್ಬಿಟ್ಟು ಅದಕ್ಕೆ ಸರ್ ನನ್ನ ಮಾಡೆಲ್ ಚೆನ್ನಾಗಿದೆ ಅಂತ ಮಾಡೆಲ್ ಚೆನ್ನಾಗಿದೆ ಅಂತ ಕೊಟ್ಟಿದ್ರು ಸರ್ ಇದು ಬಂದ್ಬಿಟ್ಟು ಫಸ್ಟ್ ಪ್ರೈಝು ಕರ್ನಾಟಕ ಕಡೆಯಿಂದ ಫಸ್ಟ್ ಬಂದಿದ್ದಕ್ಕೆ ಈ ಸರ್ಟಿಫಿಕೇಟ್ ಕೊಟ್ಟರು ಮತ್ತು ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟರು ಕ್ಯಾಶ್ ಪ್ರೈಸ್ ಬಂದ್ಬಿಟ್ಟು ಅಷ್ಟು ಟ್ಯಾಕ್ಸು ಅದು ಇದು ಅಂತ ಹೋಗಿ ಸ್ವಲ್ಪ ಬಂತು ಮತ್ತೆ ಇದು ಅವ್ರು ಅಂದಿದ್ರು ನಿನ್ನ ಮಾಡೆಲ್ ಚೆನ್ನಾಗಿದೆ ನಿನ್ನ ಮಾಡೆಲ್ಲೂ ಎಲ್ಲರಿಗೂ ನಿನ್ನ ಮನೆಗೆ ಮಾತ್ರ ಯೂಸ್ ಆಗಬಾರ್ದು ಎಲ್ಲರಿಗೂ ಎಲ್ಲರಿಗೂ ಯೂಸ್ ಆಗೋ ಥರ ಪ್ರಿಪೇರ್ ಮಾಡ್ತೀಯ ಅಂತ ಕೇಳಿದರು ಸರ್ ಅದಕ್ಕೆ ಕೇಳಿದ್ದೆ ಮ್ಯಾಮ್ ನಮ್ಮದು ಪೂರ್ ಫ್ಯಾಮಿಲಿ ಅದರಲ್ಲಿ ಅಷ್ಟೊಂದು ಎಲ್ಲರಿಗೂ ಕೂಡ ಅಷ್ಟು ನಮ್ಮ ಹತ್ರ ಕೂಡ ಫಿನಾನ್ಷಿಯಲಿ ಕಡಿಮೆ ಇದೆ ಅಂತೇಳಿದ್ದೆ ಅದಕ್ಕೆ ಅವ್ರು ಹೇಳಿದರು ಇದು ನೀನು ಇದನ್ನು ಸ್ವಲ್ಪ ಚೆನ್ನಾಗೆ ಎಲ್ಲರಿಗೂ ತಿಳಿಸ್ಕೊಡು ತಿಳಿಸ್ಕೊಟ್ಟಾಗ ಜಾಸ್ತಿ ಹಣ ಇರೋರು ನಿನಗೆ ಹೆಲ್ಪ್ ಮಾಡೋಕ್ಕೆ ಚಾನ್ಸ್ ಇದೆ ಅಂತ ಹೇಳಿದ್ರು ಸರ್ ಇದು ಫಸ್ಟ್ ಪ್ರೈಸ್ ಬಂದಿದ ತಕ್ಷಣ ಇವಾಗ ನನ್ನ ಸ್ಕೂಲ್ ಫೀಸಿಗೆ ಕೂಡ ಒಬ್ಬರು ಸ್ಪಾನ್ಸರ್ ಸಿಕ್ಕಿದ್ದಾರೆ ಸರ್ ಒಂದು ಡಿಸ್ಟಿಕ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಸೆಕೆಂಡ್ ಬಂದಿತ್ತು ದ್ವಿತೀಯ ಬಹುಮಾನ ಇದು ಬಂದ್ಬಿಟ್ಟು ಅವ್ರು ಕೊಟ್ಟಿದ್ದಾಗ ಕೇಳಿದರು ಈ ರೆಡ್ ಸೈಡ್ ಇರೋದನ್ನ ನಾನು ಇನ್ನೂ ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಇನ್ನೂ ಚೆನ್ನಾಗ್ತೇ ಅಂತ ನೆಕ್ಸ್ಟ್ ಲೆವೆಲಲ್ಲಿ ಕೂಡ ಫಸ್ಟೇ ಬಂದಿದ್ದೆ ಮತ್ತು ಆಮೇಲೆ ಫಸ್ಟ್ ಡಿಸ್ಟಿಕ್ ಲೆವೆಲಲ್ಲಿ ಮಾತ್ರ ಶೀಲ್ಡ್ ಕೊಡೋದು ಆಮೇಲೆ ಸಬ್ ಡಿಸ್ಟಿಕ್ಕು ಸ್ಟೇಟಲ್ಲಿ ಬರೀ ಸರ್ಟಿಫಿಕೇಟ್ಸ್ ಕೊಡ್ತಾರೆ ಅದೇ ಇವಾಗ ಝೋನಲ್ ಲೆವೆಲಲ್ಲಿ ನಮ್ಮ ಸ್ಪೀಚಿಗೆ ನಮ್ಮ ನನ್ನ ಮಾಡಲ್ಗೆ ಅವ್ರು ಇನ್ಸ್ಪೈರ್ ಆಗೋದಕ್ಕೆ ಕೂಡ ಅವಾರ್ಡ್ ಕೊಡ್ತಾರೆ ಇವಾಗ ಝೋನಲ್ ಲೆವೆಲ್ ಹೆಂಗಾಯಿತು ಅಂದರೆ ವಿಶ್ವೇಶ್ವರ ಮ್ಯೂಸಿಯಂ ಕಡೆ ವಿಶ್ವೇಶ್ವರ ಮ್ಯೂಸಿಯಂ ಅವರು ಮತ್ತು ಪಾಂಡಿಚೇರಿ ಎಜುಕೇಷನ್ ಡೈರೆಕ್ಟರು ಒಟ್ಟಿಗೆ ಮಾಡಿದ್ರಿಂದ ನನಗೆ ವಿಶ್ವೇಶ್ವರ ಮ್ಯೂಸಿಯಂ ಕಡೆಯಿಂದ ಕೂಡ ಅವಾರ್ಡ್ ಬಂದಿದೆ ಮತ್ತು ಪಾಂಡಿಚೇರಿಯಿಂದ ಕೂಡ ಅವಾರ್ಡ್ ಬಂದಿದೆ ಇದು ಬಂದ್ಬಿಟ್ಟು ಇವಾಗ ರೀಸೆಂಟಾಗಿ ಲಾಸ್ಟ್ ವೀಕ್ ಸ್ಯಾ ಲಾಸ್ಟ್ ಸ್ಯಾಟರ್ಡೆ ಸಿಕ್ಕಿದ್ದು ಝೋನಲ್ ಲೆವೆಲಲ್ಲಿ ಸಿಕ್ಕಿರೋದ್ರಿಂದ ಅವರು ಇದು ಬಂದ್ಬಿಟ್ಟು ಫಸ್ಟ್ ಪ್ರೈಸ್ಗೆ ಪಾಂಡಿಚೇರಿ ಕಡೆಯಿಂದ ಕೊಟ್ಟಿದ್ದು ಇದೊಂದು ಬಂದು ಫಸ್ಟ್ ಪ್ರೈಸ್ಗೆ ಫಸ್ಟ್ ಪ್ರೈಸ್ಗೆ ಮತ್ತೆ ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟಿದ್ರು ಮತ್ತೆ ನನ್ನ ಇದು ಬಂದ್ಬಿಟ್ಟು ವಿಶ್ವೇಶ್ವರ ಮ್ಯೂಸಿಯಂ ಕಡೆಯಿಂದ ಕೊಟ್ಟಿದ್ದು ನನ್ನ ಮಾಡಲ್ ನೋಡಿ ಇನ್ಸ್ಪೈರ್ ಆಗಿರೋದ್ರಿಂದ ಇದೊಂದು ಕೊಟ್ಟಿದ್ದಾರೆ ಮತ್ತೆ ಇದೊಂದು ಕೊಟ್ಟಿದ್ದಾರೆ ಪಾಂಡುರಂಗ ಅಂತ ಸ್ಟೂಡೆಂಟ್ ಇದ್ದಾರೆ ಅವ್ರನ್ನ ಮಂಗಳೂರು ಕರ್ಕೊಂಡು ಹೋಗ್ಬೇಕು ಅವ್ರ ಇದು ಕ್ಲಸ್ಟರ್ ಅಲ್ಲಿ ಸೈನ್ಸ್ ಫೇರ್ ಅಲ್ಲಿ ವಿನ್ ಆಗಿದ್ದಾನೆ ಅಂತ ಹೇಳಿದ್ರು ನಾನು ಸೆಕೆಂಡ್ ಗೆಸ್ಟ್ ಮಾಡಿದೆ ಹೋಗ್ಬೇಕಾ ಬೇಡವಾ ಅಂತ ಬಟ್ ಲಕ್ಕಿ ಇದು ನನ್ನ ಚಾನ್ಸ್ ತಗೊಂಡಿದ್ದು ಮಂಗ್ಳೂರ್ಗೆ ಹೋದಾಗ ಸ್ವಲ್ಪ ಕಾಂಪಿಟೇಷನ್ ಆಗೇ ಇತ್ತು ಸೈನ್ಸ್ ಇದರಲ್ಲಿ ಒಂದು ಇದು ನಾನು ನೋಟಿಸ್ ಮಾಡಿದ್ದು ಅಂದರೆ ಜಡ್ಜಸ್ ಎಲ್ಲ ಜಡ್ಜಸ್ಸು ಒನ್ ಒಂದು ಡಿಫ್ರೆಂಟ್ ಕ್ವೆಶನ್ಸ್ ಕೇಳ್ತಾಯಿದ್ರು ಅದರಲ್ಲಿ ಅಸಿಸ್ಟ್ ಮಾಡೋಕ್ಕೆ ನನಗೆ ಎಷ್ಟು ಇದಾಗುತ್ತೋ ಅಷ್ಟು ಮಾಡ್ತಾ ಇದ್ದೆ ಬಿಕಾಸ್ ಒಂದು ಇದಂದರೆ ಜಡ್ಜಸ್ ನಮ್ಮನ್ನು ಬಿಡ್ತಾನೇ ಇಲ್ಲ ಎಸ್ಪೆಷಲಿ ಗೈಡ್ ಟೀಚರ್ಸ್ ಅಂದರೆ ಅವ್ರನ್ನ ದೂರ ಇರ್ತಾಯಿದ್ರು ಬಟ್ ನನಗೆ ಎಷ್ಟು ಗೊತ್ತಾಗುತ್ತೋ ಬೇರೆ ಇನ್ಫಾರ್ಮೇಷನ್ಸು ಅವ್ನಿಗೆ ಅಪ್ಡೇಟ್ ಮಾಡ್ತಾ ಇದ್ದೆ ಇನ್ಫಾರ್ಮೇಶನ್ ಬಿಕಾಸ್ ನಾವು ಕ್ಲಸ್ಟರ್ ಲೆವೆಲಲ್ಲಿ ಏನು ಕ್ವೆಶನ್ಸ್ ಆನ್ಸರ್ ಮಾಡಿರ್ತಿರೋ ಆ ಸೇಮ್ ಕ್ವೆಶನ್ಸು ಅಥವಾ ಸೇಮ್ ಆನ್ಸರ್ ನಾವು ರಿಪೀಟ್ ಮಾಡೋಕ್ಕಾಗಲ್ಲ ಜಡ್ಜಸ್ ಎಕ್ಸ್ಪೆಕ್ಟೇಷನ್ಸ್ ಆಗಿ ಇರ್ತಾ ಇತ್ತು ಸೊ ಅದನ್ನು ಗೆಸ್ ಮಾಡಿ ಅದನ್ನು ಅಪ್ಡೇಟ್ ಮಾಡಿ ಈಚ್ ಈಚನೋ ಗೆಸ್ಟು ಅಥವಾ ಈಚ್ ಜಡ್ಜಸ್ಗೆ ಏನೇನು ಆನ್ಸರು ಕೊಡಬೇಕು ಬಿಕಾಸ್ ಪರ್ಟಿಕ್ಯುಲರ್ ಕ್ವಶನ್ಸ್ಗೆ ಅವರೇ ಎಕ್ಸ್ಪೆಕ್ಟೇಷನ್ ಆ್ಯನ್ಸರೇ ಸ್ವಲ್ಪ ಇದು ಗೆಸ್ ಮಾಡಿ ಹೇಳಬೇಕು ಸೊ ಅದನ್ನು ಎಲ್ಪ್ ಮಾಡೋದ್ರಲ್ಲಿ ನನಗೊಂದು ಸ್ವಲ್ಪ ಈಸಿ ಆಯಿತು ಸೊ ಆ ಇದ್ರಲ್ಲಿ ನಾನು ಎಲ್ಪ್ ಮಾಡೋಕ್ಕೆ ಪಾಂಡುರಂಗಾಗೆ ಗೈಡಾಗಿ ಇದಾಗಿ ಚಾನ್ಸ್ ಸಿಕ್ತು ಅಂತ ನಾನು ಇದು ಮಾಡ್ತೀನಿ